Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಸದನದಲ್ಲಿ ಪ್ರಶ್ನೆ ಮಾಡಿದಂಥ ಅನೇಕ ವಿಷಯಗಳನ್ನು ನಾನು ಅಲ್ಲಿ ಉಲ್ಲೇಖ ಮಾಡಿದ್ದೀನಿ, ಸರ್ಕಾರದ ಗಮನವನ್ನು ಸೆಳೆದಿದ್ದೇನೆ. ಅದರಲ್ಲಿ ಪ್ರಮುಖವಾದಂಥ ವಿಷಯ ಈ ಭಾಗಕ್ಕೆ ಸಂಬಂಧಪಟ್ಟಂತೆ ಈಡೇರಬೇಕಂತಂದು ಇವತ್ತು ನಾನು ಪತ್ರಿಕಾಗೋಷ್ಠಿಯಲ್ಲಿ ಕೆಲವು ಆ ವಿಷಯಗಳನ್ನು ಒತ್ತು ಕೊಟ್ಟಿದ್ದೇನೆ. ಮುಖ್ಯವಾಗಿ 371J ಅಡಿಯಲ್ಲಿ ಬೇರೆ ಬೇರೆ ಥರದ ಬೇರೆ ಬೇರೆ ಸರ್ಕಾರದ ಅಂಗಗಳು ಏನು ಅಪಾಯಿಂಟ್ಮೆಂಟ್ಸ್ ಮಾಡ್ತಾರೆ, ಬೇರೆ ಬೇರೆ ರೂಲ್ಸ್ಗಳನ್ನ ಇಟ್ಕೊಂಡು ಕೊಡ್ತಾರೆ. 371J ಒಂದೇ ಹೇಳುತ್ತೆ, ಬಟ್ ರೂಲ್ಸ್ are different. ಇದನ್ನು ನಾವು ಒಂದು ಸಮಿತಿಯನ್ನು ಮಾಡಿ, ಒಂದು ಸಣ್ಣ ಸಮಿತಿ, ಇವತ್ತು 371J cabinet sub committee Priyanka ಅವ್ರು ಹೆಡ್ ಮಾಡ್ತಾರೆ, ಅದ್ರ ಬಗ್ಗೆ ನಾನು ಹೇಳಲ್ಲ. ಆದರೆ ಅಧಿಕಾರಿಗಳ ಒಂದು ಸಣ್ಣ ಸಮಿತಿ ಮಾಡಿ try to amend this rules, ಇದು make necessary corrections in the rules ಅಂತ ನಾನು ಮೊದಲನೇದಾಗಿ ಒತ್ತು ಕೊಡ್ತೀನಿ. ಮತ್ತು ನಮ್ಮ ಭಾಗದ ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ಸು ಎರಡು ಇಡೀ ರಾಜ್ಯದಲ್ಲಿ, ಯಾದಗಿರಿ ಮತ್ತು ರಾಯಚೂರು. ಅತ್ಯಂತ ಹಿಂದುಳಿದ ಜಿಲ್ಲೆ ಗುಲ್ಬರ್ಗನೂ ಆಗಲಿ ಅಥವಾ ಇದು ಅಂದ್ರೆ ಕೊಪ್ಪಳ ಆಗಲಿ, ಇವೆಲ್ಲ ರಾಯಚೂರು. ಈ ಭಾಗದ ಖಾಲಿ ಹುದ್ದೆಗಳನ್ನು ತುಂಬ್ಕೋಬೇಕಾದ್ರೆ 371J rule 10 ಏನು ಹೇಳುತ್ತೆ, ಆರ್ಥಿಕ ಯಾವುದೂ ರೀತಿಯ ನಿರ್ಬಂಧ ಅಥವಾ ಇದು ಇಲ್ಲ, ಬ್ಯಾನ್ ಇಲ್ಲ ಅಂತಂದು ರೂಲ್ ಹೇಳುತ್ತೆ. ಮತ್ತು ನೀವು ಅಪಾಯಿಂಟ್ಮೆಂಟ್ ಬಂದಾಗ ಫೈನಾನ್ಸ್ ಕೇಳ್ತೀವಿ, ಫೈನಾನ್ಸ್ ಬೇಡ ಅಂತಾರೆ. ಇಡೀ ರಾಜ್ಯದ ಅಪ್ಲೈ ಮಾಡುವಂಥ ರೂಲ್ಸ್ ಇಲ್ಲಿ ಬೇಡ, ಖಾಲಿ ಹುದ್ದೆಗಳನ್ನು ಅಪಾಯಿಂಟ್ಮೆಂಟ್ ಮಾಡ್ಲಿಕ್ಕೆ ಕೊಡ್ರಿ ಅವಕಾಶ. ಇದು ನನಗೆ ಅನಿಸದ ಒಂದು 20 ವರ್ಷ ಆದರೂ ಕೂಡ will not be in par with other ಭಾಗ ಹುದ್ದೆಗಳಲ್ಲಿ, ಮತ್ತು ಇನ್ನೂ ಖಾಲಿ ಹೆಚ್ಚಿಗೆ ಇರ್ತಾವ. ಯಾಕೆ ಮಾಡಬಾರ್ದು, ಯಾಕೆ ಮಾಡಬಾರ್ದು ಇದು? This is my question. ಇದನ್ನು ಮಾಡ್ತಾ ಇಲ್ಲ. ಆರ್ಥಿಕ ನಿರ್ಬಂಧ ಎಲ್ಲರಿಗೂ ಸಮಾನವಾಗಿದೆ ಅಂತ ಹೇಳ್ತಾರೆ. ಇವತ್ತು PHC, primary health centres, population ಆಧಾರದ ಮ್ಯಾಗ ಆ ಭಾಗಕ್ಕೆ ಜಾಸ್ತಿ ಇದಾವೆ. ನಮ್ಮ ಭಾಗದಲ್ಲಿ 300 300 ಪ್ರೈಮರಿ ಹೆಲ್ತ್ ಸೆಂಟರ್ ಜಾಸ್ತಿ ಇದಾವೆ ಮೈಸೂರು ಮತ್ತು ಬೆಂಗಳೂರು ವಿಭಾಗದಲ್ಲಿ. ಒಂದು 40 ಕಿತ್ತೂರು ಕರ್ನಾಟಕದಲ್ಲಿ ಜಾಸ್ತಿ ಇದಾವೆ. ಗುಲ್ಬರ್ಗ ವಿಭಾಗದಲ್ಲಿ 40 ಕಡಿಮೆ ಅದಾವ. ನೀವು ಯಾವಾಗ ಸರಿ ಮಾಡೋರು? ಇದು ನಮ್ಮ ವಾದ. ಸೊ ಸರ್ಕಾರ ಕಲ್ಯಾಣ ಕರ್ನಾಟಕಕ್ಕೆ ನ್ಯಾಯ ಕೊಡಬೇಕಾದ್ರೆ 371J ಸರಿಯಾಗಿ ಇಂಪ್ಲಿಮೆಂಟ್ ಮಾಡಿರಿ. ಸಮಸ್ಯೆ ಬಂದರೆ ಇಲ್ಲಿ ಒತ್ತು ಕೊಟ್ಟು ಆ ರೂಲ್ಸ್ಗಳನ್ನು ಸರಿ ಮಾಡಿರಿ. ಅಷ್ಟೇ ಅಲ್ಲ, ಅದು ನೀರಾವರಿ ಯೋಜನೆ ತಗೊಳ್ರಿ ಅಥವಾ ಶಾಲೆಗಳ ವಿಚಾರ ತಗೊಳ್ರಿ. ಕಡಿಮೆ ಶಾಲೆಗಳು ಎಲ್ಲಿರ್ತಾವೆ? ಏನು ಆನ್ ಆನ್ ಆವ್ರೇಜ್ 28, 29, 30% ರಾಜ್ಯದ ಶಾಲೆ ಆ ಭಾಗದಲ್ಲಿದ್ದಾವೆ. ನಮ್ಮ ಭಾಗದಲ್ಲಿ ಕಡಿಮೆ ಶಾಲೆ ಇದೆ. ಆದರೆ ನಮಗೆ ಉತ್ತರ ಕರ್ನಾಟಕ ಅಂತಂದು ಹೇಳಿ ನಾನು ಭಾಳ ಒತ್ತು ಕೊಟ್ಟು ಹೇಳಿದ್ದೇನೆ. ಉತ್ತರ ಕರ್ನಾಟಕ ಅಂತಂದು ಹೇಳಿ ನೀವು ಜನರಲೈಸ್ ಮಾಡಬೇಡಿ. We are different. Kittur Karnataka ಭಾಗ ಅಭಿವೃದ್ಧಿ ಪಡೆದಂಥ ಭಾಗ ಕಂಪ್ಯಾರಿಟಿವ್ಲಿ. ಅದಕ್ಕೆ ಮೋಸ್ಟ್ ಬ್ಯಾಕ್ವರ್ಡ್ ನಮ್ಮ ಭಾಗದಲ್ಲಿದ್ದಾವ, ಅದಕ್ಕೆ ಇಲ್ಲಿ ಹೆಚ್ಚಿಗೆ ಕೊಡ್ರಿ, ಒತ್ತು ಕೊಡ್ರಿ ಅಂತ ನಂದು ನನ್ನ ಮಾತು.
Thank you.
371 ಉಪಯೋಗ ಆಗ್ತಾ ಇಲ್ಲ.
ಏನು ಸರ್?
371.
371 ಇಫೆಕ್ಟಿವ್ ಆಗಿ ಮಾಡ್ತಾ ಇಲ್ಲ. ನಮ್ಮ ಭಾಗದವರಿಗೆ ಅಪಾಯಿಂಟ್ಮೆಂಟ್ ಆದಲ್ಲಿ ಜನರಲ್ ಕೋಟಾನಲ್ಲಿ ಅಪಾಯಿಂಟ್ಮೆಂಟ್ ಆಗ್ತದೆ. ಅವ್ರಿಗೆ ಇಲ್ಲೇ ಇರುವಂಥ ಕಂಪಾರ್ಟ್ಮೆಂಟ್ ಮಾಡ್ದಂಗೆ ಮಾಡಿದ್ರೆ, which is wrong. Supreme Court judgment ಇದಾವೆ, ಹೈಕೋರ್ಟ್ ರೂಲಿಂಗ್ಸ್ ಇದಾವೆ, ಇದು ಮಾಡಿದ ತಪ್ಪು ಅಂತ. ಆದರೂ ಕೂಡ ಇನ್ನೂ ಮೂರು ನಾಲ್ಕಲ್ಲ, ಹತ್ತತ್ತು ವರ್ಷ ಆಯಿತು, ಅದನ್ನು ಸರಿ ಮಾಡಿಲ್ಲ. ಯಾವಾಗ ಮಾಡ್ತೀರಿ? ಅದಕ್ಕೆ ನಾನು ಪ್ರಿಯಾಂಕಾ ಅವರಿಗೆ ಮತ್ತು ಎಲ್ಲ ಸಚಿವರಿಗೆ ನಾನು ಒತ್ತು ಕೊಡ್ತೀನಿ, ನೀವು ದಯವಿಟ್ಟು ಇವು ರೂಲ್ಸ್ಗಳನ್ನು ಸರಿ ಮಾಡಲಿಕ್ಕೆ ಒಂದು ಸಣ್ಣ ಸಮಿತಿಯನ್ನು ಒಪ್ಪಿಸಿ ಈ ಕರೆಕ್ಷನ್ಸನ್ನು ಮಾಡಿ ತಕ್ಷಣ ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.